ಧಾರವಾಡ 11ನೇ ವಾರ್ಡಿನಲ್ಲಿ ಗಬ್ಬೆದ್ದು ನಾರುತ್ತಿದೆ. ಕುಂಭಕರ್ಣ ನಿದ್ರೆಯಲ್ಲಿ ಎಚ್ಡಿಎಂಸಿ ಕಂಪ್ಲೇಂಟ್ ಮಾಡಿ ಒಂದು ತಿಂಗಳಾದರೂ ಯಾವುದೇ ಅಧಿಕಾರಿಗಳು ಅಥವಾ ಎಚ್ಡಿಎಂಸಿ ಸಿಬ್ಬಂದಿಗಳು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಲಿಲ್ಲ. ಎಷ್ಟೇ ಹೇಳಿದರೂ ಕೇಳಿದರೂ ಸಂಬಂಧವಿಲ್ಲದಂತೆ ಮಾಡುತ್ತಿದ್ದಾರೆ. ಎಚ್ಡಿಎಂಸಿ ಸಿಬ್ಬಂದಿಗಳು ಧಾರವಾಡ ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಕಾಂಪ್ಲೆಕ್ಸ್ ಹತ್ತಿರದ ಪ್ರಜ್ಞಾವಂತ ನಾಗರಿಕರು ಇದರಿಂದ ಬೇಸತ್ತು ರೊಚ್ಚಿಗೆದ್ದು ವಿರುದ್ಧ ಹಾಗೂ 11ನೇ ವಾರ್ಡಿನ ಕಾರ್ಪೊರೇಟರ್ ಶಂಭೋ ಸಾಲಿಮನಿ, ಮೇಯರ್ ಜ್ಯೋತಿ ಪಾಟೀಲ್, ಜಿಲ್ಲಾಧಿಕಾರಿ ದಿವ್ಯಪ್ರಭು ಹಾಗೂ ಕಮಿಷನರ್ ರುದ್ರೇಶ್ ಗಾಳಿ ವಿರುದ್ಧ ರೊಚ್ಚಿಗೆದ್ದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಶೀಘ್ರವೇ ಎಚ್ಡಿಎಂಸಿ ಸಿಬ್ಬಂದಿಗಳು ಸಿಟಿ ಕಾಂಪ್ಲೆಕ್ಸ್ ಹತ್ತಿರ ಗಬ್ಬೆದ್ದು ನಾರುತ್ತಿರುವ ಚೇಂಬರನ್ನು ದುರಸ್ತಿಗೊಳಿಸಿ ಪರಿಹಾರ ಮಾಡದಿದ್ದರೆ ಜಿಲ್ಲಾಡಳಿತ ವಿರುದ್ಧ, ಎಚ್ಡಿಎಂಸಿ ವಿರುದ್ಧ, ಕಾರ್ಪೊರೇಟರ್ ವಿರುದ್ಧ ಉಗ್ರ ಪ್ರತಿಭಟನೆಯನ್ನು ಕೈಗೊಳ್ಳುತ್ತೇವೆಂದು ಪ್ರಜ್ಞಾವಂತ ನಾಗರಿಕರು ಎಚ್ಚರ ಕೊಟ್ಟಿದ್ದಾರೆ.
ಸರ್, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಒಂದು ತಿಂಗಳಾಯಿತು, ಇನ್ನೂ ಯಾರು ಬಂದು ಇದೇ ಮಾಡವಲ್ರಿ.
ಕಾರ್ಪೊರೇಟ್ರ್ ಕೇಳಿದ್ರಿ?
ಇಲ್ಲ ಸರ್, ಕೇಳಿಲ್ಲ.
ಕೇಳಿಲ್ಲ. ಇವಾಗ ಒಂದು ತಿಂಗಳಾದರೂ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದರೂ ಯಾರು ಏನು ಬಂದಿಲ್ಲ ನೋಡ್ರಿ. ಯಾವ ರೀತಿ ಮೂಗು ಮುಚ್ಕೊಳಕತ್ತಾರ ಅಂದ್ರೆ.
ಎಷ್ಟು ಲಘು ಬೇಗ ಮಾಡಿಸ್ರಿ.
ಹಿಂಗೆ ವಾಸನೆ ಬರ ಕಸ್ಟಮರ್ ಹೆಂಗೆ ಬರ್ಬೇಕು ರೀ ಅಂಗಡಿಗಳಿಗೆ? ಯಾರೂ ಬರಂಗಿಲ್ಲ ಹಿಂಗೆ ವಾಸನೆ ಬಂದರೆ.
ಅಂಗಡಿಗಳು ಬರಂಗಿಲ್ಲ.
ಹೋಟೆಲ್ ಐತಿ, ಹೋಟೆಲ್ ನಮ್ಮ ಕಸ್ಟಮರ್ ಬರ್ತಾರೆ ಇಲ್ಲಿ ಬೇರೆ ಕಡೆಯಿಂದ. ಯಾರು ಬರ್ಬೇಕು ಅಂಗಡಿಗೆ ಕಸ್ಟಮರ್?
ನಮಗೂ ಇಲ್ಲಿ ಅಂಗಡ್ಯಾಗ ಕೂಡ್ತೇವೆ, ಕೂಡ್ಲಿಕ್ಕೆ ಆಗೋದೇ ಇಲ್ಲ ರೀ.
ಇದು ನಮ್ಮ ಅಂಗಡಿಯಾಗ ಕುಂದ್ರಕ್ಕಾಗಂಗಿಲ್ಲ, ಮೂಗು ಮುಚ್ಕೊಂಡು ಕುಂದ್ರ. ಈಗ ನೋಡಿರಿ, ವಾಸನೆ ಎಷ್ಟು ಬರುತ್ತೆ ಅದು.